ವಿದ್ಯಾರ್ಥಿಯನ್ನ ಬೆತ್ತದಲ್ಲಿ ಥಳಿಸಿರುವ ಪ್ರಿನ್ಸಿಪಾಲ್ ಉಷಾ ಕಿರಣ್ ಎಂಬುವವರು ಪೈಶಾಚಿಕತೆ ಮೆರೆದಿದ್ದಾರೆ. ವಿಜಯಪುರದ ಮಂಡಿಬೆಲೆ ರಸ್ತೆಯಲ್ಲಿರುವ ವಿಸ್ಡಮ್ ಇಂಗ್ಲಿಷ್ ಶಾಲೆಯಲ್ಲಿ ಘಟನೆ ನಡೆದಿದೆ. ವಿಜಯಪುರದ ಪ್ರಭಾವತಿ ಹಾಗೂ ಆಂಜಿನಪ್ಪ ದಂಪತಿಯ ಮಗು ಐದನೇ ತರಗತಿ ವಿದ್ಯಾರ್ಥಿನಿ ಭವ್ಯ ಹಲ್ಲೆಗೊಳಗಾದ ಮಗುವಾಗಿದ್ದಾರೆ. ಮಗಳ ಮೇಲೆ ಹಲ್ಲೆ ಮಾಡಿರೋ ಪ್ರಿನ್ಸಿಪಾಲ್ ನಡೆ ಖಂಡಿಸಿ ಪೋಷಕರಿಂದ ಶಾಲೆಗೆ ಮುತ್ತಿಗೆ ಹಾಕಿ ಪ್ರಿನ್ಸಿಪಾಲ್ಗೆ ದಿಗ್ಬಂಧನೆ ಹಾಕಿದ ಘಟನೆ ಇಂದು ನಡೆಯಿತು.
ನನ್ನ ಮಗಳು ಮಾಡಿಲ್ಲ.
ಶಾಲೆಗೆ ಆಗಮಿಸಿದ ಪ್ರಿನ್ಸಿಪಾಲ್ ಉಷಾ ಕಿರಣ್ ಅವರನ್ನು ರಸ್ತೆಯಲ್ಲಿ ನಿಲ್ಲಿಸಿ ಶಾಲೆಯೊಳಗೆ ಬಿಡದೆ ಪೋಷಕರು ಗಲಾಟೆ ಮಾಡಿದ ಘಟನೆ ನಡೆಯಿತು. ಪೋಷಕರು ಶಾಲಾ ಆಡಳಿತ ಮಂಡಳಿ ಹಾಗೂ ಶಾಲಾ ಪ್ರಾಂಶುಪಾಲರ ನಡುವೆ ಮಾತಿನ ಚಕಮಕಿ ನಡೆಯಿತು. ಈ ಸಂದರ್ಭದಲ್ಲಿ ಭವ್ಯ ತಂದೆ ಆಂಜಿನಪ್ಪ ಮಾತನಾಡಿ, ಪ್ರಾಂಶುಪಾಲರಿಗೆ ಮಕ್ಕಳನ್ನು ಹೊಡೆಯುವ ಹಕ್ಕು ಯಾರು ಕೊಟ್ಟರು? ಬಾಸುಂಡೆ ಬರುವ ಹಾಗೆ ಹೊಡೆದಿದ್ದಾರೆ, ಕೇಳಲು ಹೋದರೆ ಬೆದರಿಕೆ ಹಾಕುತ್ತಾರೆ ಎಂದು ಆರೋಪಿಸಿದರು.
ಬೆಳಿಗ್ಗೆ ಶಾಲೆಗೆ ಹೋಗಿದ್ದು. ಅವರು ಮಗನು ಹ್ಯಾಂಡಿಕ್ಯಾಪ್, ಪ್ರಿನ್ಸಿಪಲ್ ಮಗನು. ಮಕ್ಕಳು ಏನೋ ಯಾರೋ ಇದ್ಕೊಂಡು ಇವ್ರಿಗೆ ಬೇಕಾಗಿ ಕ್ರಿಯೇಟು. ಆ ಮಕ್ಕಳನ್ನ ಕರ್ಕೊಂಡೋಕೆ ಅವಳು ಆಯಾನ್ನ ಇಟ್ಕೊಳ್ಳಿ, ತಪ್ಪೇನಿಲ್ಲ. ಕಾನೂನು ಚೌಕಟ್ಟನ್ನ ಹೇಳೋದು ಇಲ್ಲ. ಮಕ್ಳು ಹೆಲ್ಪ್ ಮಾಡಿದ್ರೆ ಮಕ್ಳ ಕೈಯ ಕರ್ಕೊಂಡು ಹೋಗ್ಲಿ, ಅದು ತಪ್ಪಿಲ್ಲ. ಇವಳು ಹೇಳಲಿಲ್ಲಂತೆ, ಇವಳು ಚೆನ್ನಾಗಿ ಇದು ಮಾಡ್ತಿದ್ದಾಳಲ್ಲ, ನೀನು ಯಾಕೆ ಹೇಳಲಿಲ್ಲ, ಅವ್ರು ಹಿಂಗೆ ಹೇಳ್ಕೊಟ್ರಲ್ಲ, ನೀನು ಬಂದು ನಂಗೆ ಕೇಳ್ಬೇಕಂತ ಹಿಡ್ಕೊಂಡು ಹೊಡೆದಿದ್ದಾರೆ ಮಗುನ. ಆ ಹೊಡೆದಿದ್ದಾದ್ಮೇಲೆ ಅದೇನು ಇದು ತಕ್ಕೊಂಡು ಬಿದ್ದೋಗಿದ್ದಾಳೆ. ಆಕೆ ಪ್ರೆಸರ್ ಮಾಡಿ ರೂಮಲ್ಲಿ ಹಾಕಿದ್ದಾಳೆ. ಆ ಥರ ಹೊಡೆದು ರಾತ್ರಿ ನಾನು ಹೋಗಿ ಹಾಸ್ಪಿಟ್ಲ್ ಇಟ್ಕೊಂಡು ಮೆಡಿಕಲ್ ರಿಪೋರ್ಟ್ ಮಾಡಿ ಕಂತೂರು ಕಟ್ಟಿದ್ದೀನಿ.
ವಿದ್ಯಾರ್ಥಿನಿ ತಾಯಿ ಪ್ರಭಾವತಿ ಮಾತನಾಡಿ, ನನ್ನ ಮಗಳನ್ನು ಪ್ರಾಂಶುಪಾಲರ ಮಗನ ಸೇವೆ ಮಾಡಲಿಲ್ಲ ಎಂದು ಯಾವುದೇ ತಪ್ಪು ಮಾಡದಿದ್ದರೂ ಬಾಸುಂಡೆ ಬರುವ ಹಾಗೆ ಹೊಡೆದಿದ್ದಾರೆ ಎಂದು ಕಣ್ಣೀರು ಹಾಕಿದರು.
ಮಗು ಒಂಬತ್ತು ಗಂಟೆಗೆ ಮಾಮೂಲಿ ಯಾವಾಗ ಬಿಟ್ಟಂಗೆ ಬಿಟ್ಟಿದ್ದೀರಿ. ಸ್ಕೂಲಲ್ಲಿ ಏನ್ ನಡೀತೋ ನಮಗ್ ಗೊತ್ತಿಲ್ಲ. ಇದು ಒಂಬತ್ತುವರೆಗೆ ನಡೆದಿರೋ ಘಟನೆ ಅಂತೆ, ನಮ್ಗ ಗೊತ್ತಿಲ್ಲ. ನಾವು ನಾಲ್ಕು ಕಾಲ್ ಹಂಗೆ ಸ್ಕೂಲ್ ಹತ್ರ ಮಗುನ್ ಕರ್ಕೊಂಡು ಹೋಗಕ್ ಬಂದಾಗ ಅವಾಗೂ ಗೊತ್ತಿಲ್ಲ ನನ್ಕ. ಗೇಟಿಂದ ನಮ್ಮ ಮಗು ಗೇಟಿಂದ ಈಚೆ ಬಂದ ಅಷ್ಟು ದೂರ ಹೊರಟೋದೆ. ಯಾಕೆ ಮಗು ಸಪ್ಪಗೈತೆ ಅಂತ ಕೇಳ್ದೆ ನನ್ ಮಗುನ. ಯಾಕಮ್ಮ ಅಂದ್ರೆ ಯಾಕು ಇಲ್ಲಮ್ಮ ಅಂತ. ನಡಿಬೇಕಾದ್ರೆ ಕಾಲಲ್ಲಿ ಏನೋ ಒಂಥರ ಲಿಪ್ಸ್ಟಿಕ್ ಮಾರ್ಕ್ ತರ ಕಾಣಿಸ್ತು. ಸಾಕ್ಸ್ ತೆಗೆದು ನೋಡ್ದೆ ಫುಲ್ಲು ಒಡ್ದಾಕಿರೋದೆ. ಮತ್ತೆ ರಿಪೀಟ್ ಒಳಕ್ ಹೋದೆ.
ರಿಪೀಟ್ ಒಳಕ್ ಹೋಗಿ ಪ್ರಿನ್ಸಿಪಾಲ್ನ ಯಾಕೆ ಮೇಡಮ್ ನಮ್ಮ ಮಗುನ ಹೊಡೆದಿದ್ದು ಅಂತಂದ್ರೆ, ನಿಮ್ ಮಗು ತಪ್ಪು ಮಾಡೈತೆ ಅಂದ್ರೆ, ಏನ್ ಮಾಡೈತೆ ಅಂದ್ರೆ, ಅವ್ರ ಪ್ರಿನ್ಸಿಪಾಲ್ ಯಾರೋ ಹುಡುಗ ಪ್ರಿನ್ಸಿಪಾಲ್ ಮೇಡಮ್ ಮಗು ಜೊತೆ ಮಾತಾಡ್ಬೇಡ ಅಂತ ಹೇಳೈತಂತೆ. ಅದನ್ನ ಹೋಗಿ ಪ್ರಿನ್ಸಿಪಾಲ್ಗೆ ನಮ್ಮ ಮಗು ಹೇಳ್ಬೇಕಾಗಿತ್ತಂತೆ. ನಮ್ಮ ಮಗುಗ ನಾವೇನ್ ಹೇಳ್ಕೊಟ್ಟಿದ್ರಿ, ಬೇರೆಯವ್ರ ಬಗ್ಗೆ ಹಂಗೆ ಚಾಡಿ ಹೇಳ್ಬಾರ್ದಮ್ಮ ಅಂತ ಹೇಳ್ಕೊಟ್ಟಿದ್ದೆ. ಅದಕ್ಕೆ ನಮ್ಮ ಮಗು ಹೇಳಕ್ ಹೋಗಿಲ್ಲ. ಅದಕ್ಕೆ ಹಿಂಗ್ ಹೊಡೆದವ್ರು. ಯಾಕೆ ಮೇಡಮ್ ಹೊಡೆದಿತ್ತಂದ್ರೆ, ನಿಮ್ ಮಗು ಸರಿ ಇಲ್ಲ, ನಿಮ್ ಮಗು ರೋಲ್ ಕಾಲ್ ಮಾಡ್ತೈತೆ ಅಂತ ಹೇಳ್ತಾರೆ.
ಪ್ರಾಂಶುಪಾಲೆ ಉಷಾ ಕಿರಣ್ ಮಾತನಾಡಿ, ಕಳೆದ ಮೂರು ತಿಂಗಳಿಂದ ಶಾಲೆಯಲ್ಲಿ ಅಂಗವಿಕಲ ವಿದ್ಯಾರ್ಥಿಗಳನ್ನು ಮುಟ್ಟಬೇಡಿ ಎಂದು ವಿದ್ಯಾರ್ಥಿಗಳಿಗೆ ಹೇಳಿಕೊಡುತ್ತಿದ್ದರು. ಇದಕ್ಕೆ ನಾನು ಬುದ್ಧಿ ಹೇಳುತ್ತಿದ್ದೆ. ನಿನ್ನೆ ಅಂಗವಿಕಲ ಮಕ್ಕಳನ್ನು ಮುಟ್ಟಬೇಡಿ ಎಂದು ಎಲ್ಲರಿಗೂ ಹೇಳುತ್ತಿದ್ದ ಭವ್ಯಗೆ ಹೊಡೆದಿರುವುದು ನಿಜ. ಪೋಷಕರಿಗೆ ನೋವಾಗಿದ್ದರೆ ಕ್ಷಮೆ ಕೇಳುತ್ತೇನೆ ಎಂದರು.
ಕ್ಲಾಸಲ್ಲಿ ಒಬ್ಬ ಸ್ಟೂಡೆಂಟ್ ಇದ್ದಾನೆ, ಗ್ಯಾನ್ ಪೊನ್ನಣ್ಣ ಅಂತ. ಅವನೊಬ್ಬ ಸ್ಪೆಷಲ್ ಚೈಲ್ಡ್, ಅವನಿಗೆ ನಡೆಯೋಕ್ಕಾಗಲ್ಲ. ಅಲ್ಲೇ ಇದೆ ಮಗು, ಅಲ್ಲೇ ಇದೆ. ಓಕೆ, ಸೊ ಏನಾಯ್ತಂದರೆ ಕ್ಲಾಸಲ್ಲಿ ಡಿಸ್ಕ್ರಿಮಿನೇಷನ್ನು ಅಂದರೆ ಅವನ ಜೊತೆ ಯಾರೂ ಮಾತಾಡಬಾರ್ದು, ಅವನನ್ನು ಯಾರೂ ಹಿಡಿಬಾರ್ದು, ಮುಟ್ಟಬಾರ್ದು, ಆ ಥರ ಎಲ್ಲ ಡಿಸ್ಕ್ರಿಮಿನೇಟ್ ಮಾಡ್ತಾಯಿದ್ರು. ಇದೊಂದು ತ್ರೀ ಮಂತ್ಸಿಂದ ನಡೀತಾನೇ ಇದೆ. ನಾನು ಸರಿ ಆಗ್ತಾರೆ ಸರಿ ಆಗ್ತಾರೆ ಅಂತ ನೋಡ್ತಾನೆ ಇದ್ದೆ. ಆಮೇಲೆ ಏನಾಯ್ತಂದರೆ ಇವರಿಬ್ರು ಅಂದರೆ ಕ್ಲಾಸಲ್ಲಿ ಇಬ್ಬರು ಹುಡುಗರು, ಅದು ಭವ್ಯ ಒಂದು ಮತ್ತು ಇನ್ನೊಂದು ಹುಡುಗ, ಇಬ್ಬರು ಏನು ಮಾಡ್ತಾ ಇದ್ದಾರೆ, ಬೇರೆ ಮಕ್ಕಳು ಕೂಡ ಇವ್ನಿಗೆ ಸಹಾಯ ಮಾಡಬಾರ್ದು, ಸಹಾಯ ಮಾಡೋಕೆ ಹೋದಾಗ ಗುರಾಯಿಸೋದು, ನೀನೇನು ಅವ್ರ ಜವಾನನ ಅಂತ ಕೇಳೋದಂತೆ. ಸೊ ಒಬ್ಬರು ಸ್ಪೆಷಲ್ ಚೈಲ್ಡ್ ಇದ್ದಾಗ ಖಂಡಿತ ನಾವು ಹೆಲ್ಪ್ ಮಾಡಲೇಬೇಕು ಕ್ಲಾಸಲ್ಲಿ. ಮತ್ತು ನಾವು ಇನ್ಕ್ಲೂಸಿವ್ ಎಜುಕೇಷನ್ ಅಂತ ಹೇಳ್ತೀವಿ. ಇನ್ಕ್ಲೂಸಿವ್ ಅಂದಾಗ ಅದರಲ್ಲಿ ಈ ಥರ ಸ್ಪೆಷಲ್ ಚಿಲ್ಡ್ರನ್ನು ಪ್ಲಸ್ ನಾರ್ಮಲ್ ಯಾರಿದ್ದಾರೆ ಎಲ್ಲರೂ ಒಂದೇ ಕ್ಲಾಸಲ್ಲಿ ಓದಬೇಕು. ಅದನ್ನು ನಾನು ಸಪೋರ್ಟ್ ಮಾಡ್ತೀನಿ ಮತ್ತು ಬಹಳಷ್ಟು ಸ್ಕೂಲ್ಗಳು ಸಪೋರ್ಟ್ ಮಾಡುತ್ತೆ ಇನ್ಕ್ಲೂಸಿವ್. ಸೊ ನೆನ್ನೆ ಕ್ಲಾಸ್ಗೆ ಹೋದಾಗ ಕ್ಲಾಸಲ್ಲಿ ಪ್ರತಿಯೊಂದು ಮಗು ಎದ್ದು ನಿಂತು ಹೇಳಿದ್ರು, ಅಂದರೆ ಹೌದು ಮೇಡಮ್ ಇದು ನಡೀತಾ ಇದೆ, ನಾವು ಯಾರೂ ಅವ್ನಿಗೆ ಹೆಲ್ಪ್ ಮಾಡ್ಬೋದು ಮಾಡಬಾರ್ದು ಅಂತ ಇಬ್ಬರು ಇವರಿಬ್ಬರು ಹೇಳಿದ್ದಾರೆ ಅಂತ. ಅದಕ್ಕೆ ನಾನು ಪನಿಷ್ ಮಾಡಿದೆ. ಪನಿಷ್ ಮಾಡಿದ್ದು ತಪ್ಪು ನನಗೆ ಗೊತ್ತು, ಆದರೆ ಆ ಮೂಮೆಂಟಲ್ಲಿ ಅದು ನಡೆದೋಯ್ತು. ಅದು ನನಗೂ ಕೂಡ ತುಂಬ ಬೇಜಾರಿದೆ, ಆಗಬಾರ್ದಾಗಿತ್ತು. ಹಾಗಾಗಿ ಕಾಲಿಗೆ ಮತ್ತು ಕೈಗೆ ನಾನು ಹೊಡೆದೆ, ಸ್ಟಿಕ್ಕಲ್ಲಿ ಹೊಡೆದೆ.
ಶಾಲೆ ಮುಂದೆ ಪ್ರಿನ್ಸಿಪಾಲ್ ಉಷಾ ಕಿರಣ್ಗೆ ದಿಗ್ಬಂಧನ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದ ಪೋಷಕರು ಮಗು ಮೇಲೆ ದರ್ಪ ತೋರಿದ್ದಕ್ಕೆ ಶಾಲೆಯ ಮೇಲೆ ಆಕ್ರೋಶ ವ್ಯಕ್ತಪಡಿಸಿದರು. ಸ್ಥಳಕ್ಕೆ ವಿಜಯಪುರ ಪೊಲೀಸರು ಬಂದು ಪ್ರತಿಭಟನೆ ಮಾಡುತ್ತಿದ್ದ ಪೋಷಕರನ್ನು ಸಮಾಧಾನ ಪಡಿಸಿದರು. ಈ ಬಗ್ಗೆ ವಿಜಯಪುರ ಪೊಲೀಸ್ ಠಾಣೆಯಲ್ಲಿ ಪ್ರಾಂಶುಪಾಲೆ ಉಷಾ ಕಿರಣ್ ವಿರುದ್ಧ ಪ್ರಕರಣ ದಾಖಲಾಗಿದೆ. Satish Kumar, C T V news, Vijayapura.